ಗೆಳೆಯರೇ ನಮಸ್ಕಾರ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಶಿವದೇವರು ಐದು ಪರ್ವತಗಳಲ್ಲಿ ವಾಸಿಸುತ್ತಿದ್ದಾರೆ ಎಂದು ಹೇಳಲಾಗಿದೆ. ಆ ಐದು ಪರ್ವತಗಳನ್ನು ಪಂಚ ಕೈಲಾಸ ಎಂದು ಗ್ರಂಥಗಳಲ್ಲಿ ಉಲ್ಲೇಖಿತವಾಗಿದೆ. ಹಾಗಾದರೆ ಆ ಪಂಚ ಕೈಲಾಸಗಳು ಯಾವುವು ಎಂಬುದನ್ನ ಹೇಳುತ್ತೇನೆ ಬನ್ನಿ. ಮೊದಲನೆಯದು ಕೈಲಾಸ ಪರ್ವತ. ಈ ಪರ್ವತವನ್ನು ಶಿವದೇವರ ಮುಖ್ಯವಾದ ವಾಸಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ಶಿವದೇವರು ಈ ಕೈಲಾಸ ಪರ್ವತದಲ್ಲಿ ತಾಯಿ ಪಾರ್ವತಿಯೊಂದಿಗೆ ವಾಸಿಸುತ್ತಾರೆ. ಕೈಲಾಸ ಪರ್ವತವನ್ನು ಸ್ವರ್ಗದ ಬಾಗಿಲೆಂದು ಕರೆಯಲಾಗುತ್ತದೆ. ಎರಡನೆಯದು ಶ್ರೀಖಂಡ ಕೈಲಾಸ. ಪಂಚ ಕೈಲಾಸ ಯಾತ್ರೆಯಲ್ಲಿ ಶ್ರೀಖಂಡ ಕೈಲಾಸ ಯಾತ್ರೆಯು ಅತ್ಯಂತ ಕಷ್ಟಕರವಾದ ಕೈಲಾಸ ಯಾತ್ರೆಯೆಂದು ಪರಿಗಣಿಸಲಾಗುತ್ತದೆ. ಇಲ್ಲಿ ಶಿವದೇವರ ಜೊತೆಗೆ ಅವರ ಪುತ್ರರಾದ ಗಣೇಶ ಮತ್ತು ಕಾರ್ತಿಕೇಯನ ವಿಗ್ರಹವನ್ನು ನಾವು ನೋಡಬಹುದು. ಮೂರನೆಯದು ಮಣಿಮಹೇಶ ಕೈಲಾಸ. ಮಣಿಮಹೇಶ ಕೈಲಾಸ ಹಿಮಾಚಲ ಪ್ರದೇಶದ ಚಂಬಾ ಜಿಲ್ಲೆಯಲ್ಲಿದೆ. ಈ ಸ್ಥಳವನ್ನು ಶಿವದೇವರು ತಾಯಿ ಪಾರ್ವತಿಗಾಗಿ ಸೃಷ್ಟಿಸಿದರೆಂದು ನಂಬಲಾಗಿದೆ. ಈ ಪರ್ವತದ ತುದಿಯಲ್ಲಿರುವ ಒಂದು ಬಂಡೆಯನ್ನು ಶಿವಲಿಂಗವೆಂದು ಪರಿಗಣಿಸಲಾಗಿದೆ. ನಾಲ್ಕನೆಯದು ಆದಿ ಕೈಲಾಸ. ಆದಿ ಕೈಲಾಸವನ್ನು ಛೋಟ ಕೈಲಾಸವೆಂದು ಕರೆಯಲಾಗುತ್ತದೆ. ಆದಿ ಕೈಲಾಸವು ಭಾರತದ ಉತ್ತರಾಖಂಡ ರಾಜ್ಯದ ಕುಮಾವೂನ್ ಪ್ರದೇಶದಲ್ಲಿದೆ. ಆದಿ ಕೈಲಾಸ ಪರ್ವತದ ಬಳಿ ಪಾರ್ವತಿ ದೇವಿಗೆ ಸಮರ್ಪಿತವಾದ ಒಂದು ಸರೋವರವಿದ್ದು, ಇದನ್ನು ಮಾನಸ ಸರೋವರದಷ್ಟೇ ಪವಿತ್ರವೆಂದು ಪರಿಗಣಿಸಲಾಗಿದೆ. ಇನ್ನು ಐದನೆಯದು ಕಿನ್ನೌರ್ ಕೈಲಾಸ. ಧಾರ್ಮಿಕ ಶಿವಲಿಂಗವು ಕಿನ್ನರ್ ಕೈಲಾಶ್ ಪರ್ವತದ ಶಿಖರದಲ್ಲಿದೆ. ಕಿನ್ನೌರ್ ಕೈಲಾಸದಲ್ಲಿರುವ ಶಿವಲಿಂಗದ ವಿಶೇಷತೆಯೆಂದರೆ ಇದರ ಬಣ್ಣ ಸೂರ್ಯೋದಯದ ಸಮಯದಲ್ಲಿ ಬಿಳಿ ಬಣ್ಣಕ್ಕೆ ತಿರುಗುತ್ತದೆ, ಸೂರ್ಯಾಸ್ತದ ಸಮಯದಲ್ಲಿ ಹಳದಿ ಬಣ್ಣಕ್ಕೆ ತಿರುಗುತ್ತದೆ ಮತ್ತು ರಾತ್ರಿಯಲ್ಲಿ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಗೆಳೆಯರೇ, ಈ ಚಿಕ್ಕ ಮಾಹಿತಿಯೊಂದಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೆ ನಮಸ್ಕಾರ.